ಲೈಫ್ ಅನ್ನುವಂಥದ್ದು ನಾವು ಲೀಡ್ ಮಾಡಿಕೊಂಡಾಗೆ, ನಾವು ಮುಂದುವರ್ಸ್ಕೊಂಡು ಹೋದಾಗೆ, ಬೇರೆಯವರಿಗೋಸ್ಕರ ಅಲ್ಲ ನಾವು ಬದುಕುದು ಅನ್ನುವಂಥದ್ದು.
ಮುಂದೊಂದು ದಿನ ಛೆ, ನಾನು ಆ ಶಾಲೆಯಲ್ಲಿ ಓದಿದ್ದಕ್ಕೆ ನನಗೆ ಹೀಗಾಯಿತು, ಏನೋ ನನ್ನ ಕೊರತೆ ಆಯ್ತು ಇದು ಅಂತ ನಾನು ಒಂದು ಮಗು ಹೇಳಬಾರ್ದು.
ಇದ್ರ ಸಲುವಾಗಿ ನನ್ನ ಪ್ರಾಣ ಹೋದ್ರೂ ಚಿಂತೆ ಇಲ್ರಿ. ಇದೊಂದು ಹಂಗೆ ಜಿದ್ದಿ ಭಾಳ ಆಗ್ಯದ್ರಿ. ಒಟ್ಟು ಕುಡಿಯೋದು ಮಂದಿಗೆ ಬಿಡಿಸ್ಬೇಕು ರೀ.
ನಾನು ಕಾರ್ಪೆಂಟ್ರ್ ಕೆಲ್ಸಕ್ಕೆ ಹೋಗ್ತೀನಿ ಅಂದ್ರೆ ನೀನು ಕೆಲಸ ಮಾಡ್ತೀಯಾ ಅಂತಲೂ ಕೇಳ್ತಾರೆ. ಆ ಥರ ಏನು ನನಗೇನು ಹೆಣ್ಮಕ್ಳದ್ದು ಕೆಲಸ ಅಲ್ಲ, ಗಂಡು ಮಕ್ಕಳೇ ಮಾಡಬೇಕು ಅನ್ನೋದೇನಿರಲಿಲ್ಲ.
ನಾನು ಶಿಕ್ಷಣವನ್ನು ಪಡೆದು ಇವತ್ತು ನಾನು ಸಾಮಾಜಿಕವಾಗಿ ನಾನು ಗುರುತಿಸ್ಕೊಳ್ತಾ ಇದ್ದೀನಲ್ಲ, ಇದು ನನಗೊಂದು ಸಂತೋಷದ ನಿಮಿಷ ಅಂತ.
ಸೆವೆಂತ್ ಏಯ್ತ್ ಸ್ಟ್ಯಾಂಡರ್ಡಲ್ಲೇ ನಾನು ಡಿಸೈಡ್ ಮಾಡಿದೆ ನನಗೆ ಫಿಶರೀಸಲ್ಲೇ ಏನಾದರೂ ಮಾಡ್ತೇನಂತ. ಸೊ ಈಗ ನಂದು ಎನಿಸಿದ್ದು ನಾನೀಗ ಮಾಸ್ಟರ್ಸ್ ತನಕ ಕಂಪ್ಲೀಟ್ ಮಾಡಿದ್ದೇನೆ.
ಹೊರಗಡೆ ಯಾವತ್ತು ಕಾಲಿಟ್ಟೆ, ಓ ನಾನು ಒಬ್ಬಳೇ ಅಲ್ಲ, ನಂತರ ಇನ್ನೂ ತುಂಬ ಜನ ಇದ್ದಾರೆ ಅಂತ ಅಂದ್ಕೊಂಡು ಅವ್ರು ನೋಡಿಬಿಟ್ಟು ನಾನು ಇನ್ನೂ ರಿಕವರಿ ಆದೆ ಬೇಗ.
ನಿಮಗೆ ಹೆಚ್ಚು ಓಟು ಸಿಗಲಿಕ್ಕಿಲ್ಲ, ಅಂದರೆ ಹಿಂದೂ ಓಟು ಸಿಗಲಿಕ್ಕಿಲ್ಲ, ನೀವು ಇದು ಸೋಲ್ಬೋದು ಅಂತೇಳಿ ಹೈಯೆಸ್ಟ್ ಓಟು ತೆಗೆದರೆ ಎಲ್ಲರೂ ನನಗೆ ಆಶೀರ್ವಾದ ಮಾಡಿದರು. ಇಲ್ಲಿ ಹಿಂದೂ, ಮುಸ್ಲಿಂ, ಕ್ರೈಸ್ತರು ಅಂತೇಳಿ ಭೇದ ಭಾವವೇ ಇಲ್ಲ.
ಮಂಗಳಯಾನ, ಚಂದ್ರಯಾನ ಎರಡು, ಚಂದ್ರಯಾನ ಮೂರು ನೇರವಾಗಿ ನಾನು ಹ್ಯಾಂಡಲ್ ಮಾಡಿದಂತಹ ಉಪಗ್ರಹಗಳು.
ಡಿಸೇಬಲ್ ಅಥವಾ ಏಬಲ್ ಅನ್ನೋದು ಕೌಂಟ್ ಇರಲ್ಲ. ಅಚೀವ್ ಮಾಡಬೇಕು ಅಂತ ನಾವು ಅಂದ್ಕೊಂಡ್ರೆ ಯಾವುದನ್ನು ಬೇಕಾದರೂ ಮಾಡೋದಕ್ಕೆ ಸಾಧ್ಯ.